So ಇಲ್ಲಿಗೆ bedaraveshada ಮೂರನೇ ದಿನ ಮುಕ್ತಾಯವಾಗಿದೆ. ಸೊ ಸಿಗೋಣ bedaraveshada ಕೊನೆಯ ದಿನದ ವಿಡಿಯೋದಲ್ಲಿ. ಸೊ ಅಲ್ಲಿ ತನಕ ಬೆಳಗ್ಗೆ ಬೆಳಗ್ಗೆ ಗುಡ್ ನೈಟ್.
ಹೇಗಿತ್ತು bedaravesha ಈ ಸಲ? ನಾನಂತೂ ಬೇಗ ಬಂದುಬಿಟ್ಟೆ. ಮೊದಲಿನ ಥರ ಅಷ್ಟು ಜನನೇ ಇರಲಿಲ್ಲ ಈ ವರ್ಷ. ಇವತ್ತಿಷ್ಟು bedaravesha ಇದ್ರೂ ಜನ ಅಷ್ಟು ಇರಲಿಲ್ಲ. ನಾಳೆ ಬೇರೆ ಲಾಸ್ಟ್ ಡೇ, ಹೆಚ್ಚು bedaraveshaನೂ ಇರಲ್ಲ, ಮೇ ಬಿ ಜನನೂ ಕಡಿಮೆ ಇರ್ಬೋದು.
ಹೇಳ,
ಎಲ್ಲಿದ್ಯಾ? ಬೇಗ ರೆಡಿಯಾಗಿ ಮಾರ್ರೆ, bedaraveshakಕ್ಕೆ ಹೋಗುವ.
ಇಷ್ಟು ಬೇಗ ಹೋಗಿ ಏನು ಮಾಡ್ತೀಯಾ? ಯಾರು ಬಂದಿರ್ತಾರೆ ಈಗ? ಏನೇ ಹೇಳ್ತೀಯ ಜನ ಇಲ್ಲ ಈ ಸಲ ಅಂತ.
ಪೇಟೆಗೆ ಬಂದು ನೋಡು, ಗೊತ್ತಾಗತ್ತೆ.
ಯಪ್ಪ, ಇದೆಂತದ? ಇದು bedaraveshadena? ಇದನ್ನು ಬೇರೆ ವ್ಯೂವಿಂದನೇ ನೋಡಬೇಕು. ಹೇಗೆ? ಯಾರು ಹೇಳಿದ್ದು ಗುರು sirsiಲಿ ಜಾತ್ರೆಗೆ ಮಾತ್ರ ಜನ ಸೇರ್ತಾರೆ ಅಂತ? ನೋಡಿ ಇಲ್ಲಿ. bedaraveshada ಕೊನೆಯ ದಿನ bedaraveshaವನ್ನು ನೋಡೋಕೆ ಜನ ಸಾಗರವೇ ಹರಿದು ಬಂದಿತ್ತು. ದಕ್ಷಿಣ ಭಾರತದ ಸುಪ್ರಸಿದ್ಧ ಜಾತ್ರೆ ಶಿರಸಿಯ ಶ್ರೀ ಮಾರಿಕಾಂಬ ದೇವಿಯ ಜಾತ್ರೆ. ಅದ್ರ ಜೊತೆ ಇನ್ನೊಂದು ಆ್ಯಡ್ ಆಗಿದೆ, ದಕ್ಷಿಣ ಭಾರತದ ಸುಪ್ರಸಿದ್ಧ ಜಾನಪದ ಕಲೆ ನಮ್ಮ ಶಿರಸಿಯ ಹೆಮ್ಮೆಯ bedaravesha ಅನ್ನೋದು ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ನಮ್ಮ ದೇಶ ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತಗಳ ಬೀಡು ಅಂತ ಕರೀತಾರೆ. ಅಂತಹ ಕಲೆ, ಆ ಕಲೆಯನ್ನು ಆಚರಿಸುವ ಸ್ಥಳಗಳಲ್ಲಿ ನಾವಿರೋದು ಕೂಡ ತುಂಬ ಹೆಮ್ಮೆಯ ವಿಷಯವಾಗತ್ತೆ. ಬೇರೆ ಕಡೆ ಎಲ್ಲೇ ಹೋದರೂ ಕೂಡ ನಮ್ಮ ಪರಿಚಯ ಈ ಕಲೆಗಳಿಂದ ಸೃಷ್ಟಿಯಾಗತ್ತೆ. ಇದಕ್ಕಿಂತ ಪ್ರೌಡ್ ಫೀಲ್ ಏನು ಬೇಕು ಹೇಳಿ? ಈ ವ್ಯೂ ನೋಡ್ತಿರುವಾಗ sirsi ಜನರಿಗೆ ಪ್ರೌಡ್ ಫೀಲ್ ಆಗೋದಂತೂ ಖಂಡಿತ. ಸೊ ಇಲ್ಲಿಂದ bedaravesha ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಇಷ್ಟೊತ್ತು ಬೇಡರ ವೇಷನ ಮೇಲಿಂದ ನೋಡಿದ್ರಿ, ಬಟ್ ಬೇಡರ ವೇಷದ ನಿಜವಾದ ಒಂದು ಫೀಲ್, ಖುಷಿ ಸಿಗೋದು ಜನರ ಮಧ್ಯೆ ಇದ್ದಾಗ, ಬೇಡರ ವೇಷದ ಹತ್ರ ಇದ್ದಾಗ. ಆಗಲೇ ಸಖತ್ ಎಂಜಾಯ್ಮೆಂಟ್ ಆಗುತ್ತೆ, ಕುಣಿತೀವಿ, ಓಡ್ತೀವಿ, ಸೊ ಅದರಲ್ಲೇ ಒಂದು ಮಜಾ ಇರುತ್ತೆ. ನಾನೀಗ ಇರೋದು ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ. ಇಲ್ಲೇ ಇಷ್ಟು ಜನ ಇದ್ದಾರೆ, ಇಷ್ಟು ಪ್ಯಾಕ್ ಆಗಿದೆ ಇಲ್ಲಿ. ಥಿಂಕ್ ಮಾಡಿ ಮಾರಿಗುಡಿ ಹತ್ರ ಹೆಂಗಿರ್ಬೇಡ ಜನ ಅಂತ. ಅಲ್ಲಿಗೆ ಹೋದಾಗ ಕಾಲು ಇಡ್ಲಿಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿತ್ತು ಕೊನೆ ದಿನ ಮಾತ್ರ. ಅದಕ್ಕೆ ನಾವೀಗ ಬಂದಿರೋದು ಪೋಸ್ಟ್ ಆಫೀಸ್ ಸರ್ಕಲ್ಗೆ. ಅಟ್ಲೀಸ್ಟ್ ಇಲ್ಲಾದರೂ ಸ್ವಲ್ಪ ಎಂಜಾಯ್ ಮಾಡೋಣ, ಕುಣಿಯೋಣ ಅಂತ.
ಬಂದಿಲ್ಲ ಇನ್ನು? ಹೋಗಿದಾರಾ? ಸಂಕೇತಣ್ಣ ಇರೋದಲ್ಲೇನಾ?
ಆವಾಗಿಂದ ನಾನು ತುಂಬ ವೇಟ್ ಮಾಡ್ತಿದ್ದಂತಹ bedaravesha ಯಾವುದು ಅಂದರೆ ಶ್ರೀ ರಾಮಲಿಂಗೇಶ್ವರ bedaravesha. ಸಂಕೇತ್ ಬ್ರೋ ಅವರು ಬೇಡರ ವೇಷನ ಹಾಕಿದರು. ಇವ್ರು ಗೊತ್ತಿರ್ಬೋದು ನಿಮಗೆ, ಆಲ್ರೆಡಿ ಕನ್ನಡ ಫಿಲ್ಮ್ಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಆ್ಯಸ್ ಅ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಪರ್ಸ್ನಾಲಿಟಿ, ಅವ್ರ ಲುಕ್ಕು, ಅವ್ರ ಕದರು ಈ bedaravesha ಪಾತ್ರಕ್ಕೆ ತುಂಬ ಅಂದರೆ ತುಂಬ ಮ್ಯಾಚ್ ಆಗ್ತಾಯಿತ್ತು.
ಈ ವರ್ಷದ ಕೊನೆಯ bedaravesha ಶಿರಸಿಯ D G S sounds and lights ಟೀಮಿಂದ ಇತ್ತು. ಈ bedaravesha ಹೇಗಿತ್ತು ಅಂತ ನೋಡೋಣ ಬನ್ನಿ.
bedaravesha ಆರಂಭಕ್ಕೆ ಒಂದು ತಿಂಗಳಿರುವಾಗಲೇ ರಾತ್ರಿ ನಿದ್ದೆಗೆಟ್ಟು ಈ ಕುಣಿತವನ್ನು ಪ್ರಾಕ್ಟೀಸ್ ಮಾಡಿ ನಾಲ್ಕು ದಿನ ಆಚರಿಸುವ ಈ ಬೇಡರ ವೇಷದ ಉತ್ಸವದಲ್ಲಿ ವೇಷವನ್ನು ಧರಿಸಿ ಈ ಆಚರಣೆಯನ್ನು ಇಷ್ಟು ಅದ್ಭುತವಾಗಿ ಯಶಸ್ವಿಗೊಳಿಸೋಕೆ ಪಾತ್ರಧಾರಿಗಳು, ಸಂಘಟನೆಗಳು, ಸ್ಪೆಷಲಿ ನಮ್ಮ ಪೊಲೀಸ್ ಇಲಾಖೆ ಆರಕ್ಷಕರ ಶ್ರಮ ತುಂಬಾ ಇದೆ. ಈ ನೆಲದಲ್ಲಿ ಆಚರಿಸುವ ಈ ಕಲೆ ನಮ್ಮ ಹೆಮ್ಮೆ ಎಂದು ಎಲ್ಲರೂ ಬಂದು ಇಲ್ಲಿ ಎಂಜಾಯ್ ಮಾಡಿ ಕುಣಿದು ಕುಪ್ಪಳಿಸಿ ಈ ಕಲೆಗೆ ಪ್ರೋತ್ಸಾಹ ನೀಡಿದ ಪ್ರತಿಯೊಬ್ಬರಿಂದಲೂ ಕೂಡ ಈ ಕಲೆ ಇಷ್ಟು ಸುಂದರವಾಗಿ ಬೆಳೆದು ನಿಂತಿದೆ. ಈಗೆಲ್ಲ ಮುಗಿತಾ ಇದ್ದಂತೆ ಸ್ವಲ್ಪ ಬೇಜಾರು ಕೂಡ ಕಾಡುತ್ತೆ, ಇಷ್ಟು ಬೇಗ ಮುಗ್ದೋಯ್ತಲ್ಲ ಅಂತ ಅನ್ಸುತ್ತೆ. But those who enjoyed, they enjoyed. ನನ್ನ ಪ್ರೀತಿಯ ವೀಕ್ಷಕರಿಗೆ ಈ ಮೂಲಕ ಸಪೋರ್ಟ್ ನೀಡಿದ್ದಕ್ಕೆ, ಬೆಂಬಲ ನೀಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ನಾನೀಗ ಇರೋದು ಮಾರಿಗುಡಿ ಎದುರುಗಡೆ. ಈಗ ಟೈಮ್ ಬೆಳಗಿನ ಜಾವ ನಾಲ್ಕು ಮುಕ್ಕಾಲು, ಅಂದರೆ ಐದು ಗಂಟೆ ಹತ್ತತ್ರ ಆಗಿದೆ. ಆದರೂ ಕೂಡ ಲಾಸ್ಟ್ ಡೇ ಇಷ್ಟೊಂದು ಜನ ಈ ಬೇಡರ ವೇಷವನ್ನು ನೋಡೋಕೆ ಸೇರಿದ್ದಾರೆ. ಹೂ, ಅಂತೂ ಇಂತೂ bedaravesha ಮುಗೀತು. ಈಗಲೂ ಕೂಡ ಸೌಂಡ್ ಕೇಳ್ತಿರ್ಬೋದು ನಿಮಗೆ. ಮಾರಿಗುಡಿ ಹತ್ರ ಇನ್ನು ಮೆರವಣಿಗೆಗಳು ನಡೀತಾನೆ ಇದೆ. ಇವತ್ತಿಗೆ bedaravesha ಮುಕ್ತಾಯವಾಗಿದೆ. ಪ್ರತಿಯೊಂದು ಹಬ್ಬಗಳ ಹಿಂದೆ, ಆಚರಣೆಗಳ ಹಿಂದೆ ಜೀವನದ ಒಂದು ಪಾಠಗಳಿರುತ್ತೆ, ಕಲಿಯೋಕೆ ಏನಾದರೂ ಇದ್ದೇ ಇರುತ್ತೆ. ಪ್ರತಿ ಸಲ ಈ ಹಬ್ಬ ಬಂದಾಗ ಬದಲಾವಣೆ ಅನ್ನೋದು ನಮ್ಮ ಜೀವನದಲ್ಲಾಗಿರುತ್ತೆ. ಯಾರ್ಯಾರು ಈ bedaravesha ಮಿಸ್ ಮಾಡ್ಕೊಂಡ್ರು ದಯವಿಟ್ಟು ನೆಕ್ಸ್ಟ್ ಟೈಮ್ ಈ ಥರದ ಆಚರಣೆಗಳನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇಂತಹ ಉತ್ಸವಗಳಲ್ಲಿ, ಆಚರಣೆಗಳಲ್ಲಿ ಪಾಲ್ಗೊಳ್ಳೋಕೆ ರೀಸನ್ಗಳನ್ನು ಹುಡುಕಿ ಟ್ರೈ ಮಾಡಿ. ಎರಡು ವರ್ಷಕ್ಕೊಮ್ಮೆ ಸಿಗತ್ತೆ. ಪ್ರತಿ ಒಂದು ದಿನ ಕೂಡ ಲೈಫ್ ಚೇಂಜ್ ಆಗ್ತಾ ಇರುತ್ತೆ. ಅಲ್ಲಿ ಎರಡು ವರ್ಷಕ್ಕೊಮ್ಮೆ ಬರುವಂತಹ ಹಬ್ಬ ಇದು. ಸೊ ಆದಷ್ಟು ನಂಗೆ ಸಪೋರ್ಟ್ ಮಾಡಿದಂತಹ, ನನ್ನ ವಿಡಿಯೋಸ್ ನೋಡಿದಂತಹ ವೀಕ್ಷಕರಿಗೆ ಹಾಗೆ ಸೋಷಿಯಲ್ ಮೀಡಿಯಾ ಪೇಜಸ್ಗಳಿಗೆ thank you ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಿಮ್ಮ ಲೈಫ್ ಕೂಡ ಬಣ್ಣದ ಹಾಗೆ ಕಲರ್ಫುಲ್ ಆಗಿರಲಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.